ಸೈಬರ್ ವಾರ್ಫೇರ್ ಯಾವಾಗ ಶುರುವಾಗ್ತಾ ಇದೆ, ಹೇಗೆ ಶುರುವಾಗ್ತಾ ಇದೆ, ಇಲ್ಲಿ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋದು ಹೇಗೆ, ಈ ಸಾಮಾನ್ಯ ಜನರ ಡೇಟಾ ತಗೊಂಡು ಅವ್ರೇನು ಮಾಡ್ತಾರೆ, ಇದು ಎಲ್ಲರ ಪ್ರಶ್ನೆ. ಈ ಸಾಮಾನ್ಯ ಜನರ ಡೇಟಾ ತಗೊಂಡು ಒಂದು ಬೇರೆ ಕಡೆಗೆ ಮಾರಾಟ ಮಾಡ್ತಾರೆ. ಈ ಸೈಬರ್ ಅಟ್ಯಾಕು ಮತ್ತು ನಮ್ಮನ್ನು ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡೋದಿದೆಯಲ್ಲ, ಇದು ಸ್ವಲ್ಪ ಲಾಂಗ್ ಟರ್ಮಿಗೆ ಹೋಗುತ್ತೆ ಅನ್ನೋದು ಎಲ್ಲರ ಚರ್ಚೆ ಮಧ್ಯೆ ನಡೀತಾ ಇದೆ. ಸೈಬರ್ ದಾಳಿ ಅಂತ ಬಂದಾಗ ಯಾವುದು ದೊಡ್ಡದಾಗಿ ಒಂದು ಬಾಂಬ್ ಹಾಕ್ದಂಗೆ ನಡೆಯಲ್ಲ.
ಹೌದು. ನಮಸ್ಕಾರ ವೀಕ್ಷಕರೇ, SamyuktaKarnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ನಡೀತಾ ಇದೆ. ಆದರೆ ಅದು ಪಾಕಿಸ್ತಾನದ ನಡುವೆ ಆಗ್ತಾ ಇರಲಿಲ್ಲ, ಭಯೋತ್ಪಾದಕರ ವಿರುದ್ಧ ನಮ್ಮ ಹೋರಾಟ ನಡೀತಾ ಇತ್ತು. ಆದರೆ ಭಯೋತ್ಪಾದಕರ ಪರವಾಗಿ ಪಾಕಿಸ್ತಾನ ಯಾವಾಗ ನಮ್ಮ ಮೇಲೆ ಪ್ರತಿದಾಳಿಯನ್ನು ಮಾಡ್ತೋ ಅವಾಗಿಂದ ಇದು ಭಾರತ ಮತ್ತು ಪಾಕ್ ನಡುವಿನ ಸಂಘರ್ಷ ಅಥವಾ ಯುದ್ಧನೇ ಆರಂಭವಾಗಿದೆ ಅನ್ನೋ ಹಂತಕ್ಕೆ ತಲುಪಿದೆ. ಈ ಹಂತದಲ್ಲಿ ಪಾಕಿಸ್ತಾನದ ಮಂದಿಗಳು ಭಾರತವನ್ನು ಹೇಗಾದರೂ ಮಾಡಿ ಮಣಿಸ್ಬೇಕು ಅನ್ನೋ ಒಂದು ಹುಚ್ಚುತನದಲ್ಲಿ ಸೈಬರ್ ದಾಳಿಯಂತಹ ನೀಚ ಕೆಲಸಕ್ಕೂ ಕೈ ಹಾಕಿರುವಂಥದ್ದು ಕಂಡುಬಂದಿದೆ. ಸೊ ಇಂದು ನಾವು ಚರ್ಚೆಯನ್ನು ಮಾಡಲಿಕ್ಕೆ ಹೊರಟಿರೋದು ಸೈಬರ್ ದಾಳಿ ಅಂದ್ರೇನು, ಅದು ಹೇಗೆ ನಮಗೆ ಎಫೆಕ್ಟ್ ಮಾಡುತ್ತೆ, ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಸಾರ್ವಜನಿಕರು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಇಂದು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಈ ಚರ್ಚೆಯಲ್ಲಿ ನಮಗೆ ಸಾಕಷ್ಟು ಮಾಹಿತಿಯನ್ನು, ವಿಚಾರಧಾರೆಯನ್ನು ಹರಿಸಲಿಕ್ಕೆ ನಮ್ಮೊಂದಿಗಿದ್ದಾರೆ CyberSecurityexpert ಆಗಿರುವಂತಹ ಶ್ರೀಮತಿ ಶುಭಮಂಗಲ ಸುನಿಲ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಮೇಡಮ್ ಬಗ್ಗೆ ಹೇಳಬೇಕು ಅಂತಂದರೆ, ಇವರು ಚೀನಾ ಮತ್ತು ಪಾಕಿಸ್ತಾನ ಹೊರತುಪಡಿಸಿ ಬೇರೆ ಎಲ್ಲ ದೇಶ ವಿದೇಶಗಳಲ್ಲೂ ತಮ್ಮ ಸೈಬರ್ ಸೆಕ್ಯುರಿಟಿಯ ಜ್ಞಾನವನ್ನು, ಮಾಹಿತಿಯನ್ನು ಧಾರೆಯಾಗಿ ಎರಿತಾ ಇದ್ದಾರೆ. ಮೇಡಮ್, ಇವಾಗ ಇವತ್ತು ಬೆಳಿಗ್ಗೆಯಿಂದನೂ ನಾವು ನೋಡ್ತಾ ಇದ್ದೀವಿ, ನಿಮ್ಮ ಲೊಕೇಶನ್ ಆನ್ ಇದ್ದರೆ ಆಫ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡೋ ಸಾಧ್ಯತೆಗಳಿದೆ ಅಂಥೇಳಿ, ಹಾಗೆ ವೆಬ್ಸೈಟ್ ಹ್ಯಾಕ್ ಮಾಡುವಂಥದ್ದು, ಈ ಥರದ ಸಾಕಷ್ಟು ಸೈಬರ್ಸ್ ಅಂದರೆ ಅಪರಾಧಗಳು ನಮಗೆ ಹೆಚ್ಚಾಗಿ ಕಾಣ್ಬರ್ತಾ ಇದೆ. ಪ್ರಸ್ತುತ ನಾವು ಯಾವ ರೀತಿಯ ಮುನ್ನೆಚ್ಚರಿಕೆಯನ್ನು ತಗೊಬೇಕು ಮತ್ತು ಯಾವ ರೀತಿಯ ಅಟ್ಯಾಕ್ ಆಗೋ ಸಾಧ್ಯತೆಗಳಿದೆ?
ಖಂಡಿತವಾಗ್ಲೂ ವೀಕ್ಷಕರೇ, ನಿಮಗೆಲ್ಲ ತಿಳಿದಿರೋ ಹಾಗೆ ಒಂದು ದೇಶ ಅಂತ ಬಂದಮೇಲೆ ನಾವು ಕಾಪಾಡ್ಕೊಳ್ಳೋದಕ್ಕೆ ಒಂದು ಖಂಡಿತವಾಗ್ಲೂ ನಮಗೆ ಒಳ್ಳೆ ಆರ್ಮಿ ಇರಬೇಕು, ನೇವಿ ಇರಬೇಕು, ಹಾಗೆ ಏರ್ಫೋರ್ಸ್ ಇರಬೇಕು. ಇದು ಮೂರನ್ನು ಹೊಂದಿದಂತಹ ದೇಶ ತಾನು ಸುರಕ್ಷಿತ ಅಂತ ಈಗ ಪ್ರತಿಯೊಂದು ದೇಶನೂ ತನ್ನಲ್ಲಿ ತಾನು ಅಂದ್ಕೊಳ್ಳೋ ಹಾಗೆ ಇಲ್ಲ. ಯಾಕೆ ಅಂತಂದರೆ ಸೈಬರ್ ಪ್ರಪಂಚ ಅನ್ನೋದೇನಿದೆ ಅಲ್ಲಿ ನುಗ್ಗಿ ಆ ಸೈಬರ್ ಪ್ರಪಂಚದ ಮೂಲಕ ದೇಶವನ್ನು ಹಾಳು ಮಾಡೋದಿದೆಯಲ್ಲ, ಅದು ಸರ್ವೇ ಸಾಮಾನ್ಯ ಆಗೋಗಿದೆ. ನಾವೆಲ್ಲರೂ ವರ್ಲ್ಡ್ ವಾರ್ 1, ವರ್ಲ್ಡ್ ವಾರ್ 2 ಅಂತ ಹೇಳಿ ಮಾತಾಡ್ತಾ ಇದ್ವಿ. ಆದರೆ ಇವತ್ತು ನಾವು ನೋಡಬೇಕಾಗಿರೋದು ಸೈಬರ್ ವಾರ್ಫೇರ್ ಯಾವಾಗ ಶುರುವಾಗ್ತಾ ಇದೆ, ಹೇಗೆ ಶುರುವಾಗ್ತಾ ಇದೆ, ಇಲ್ಲಿ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋದು ಹೇಗೆ, ಹಾಗೇನೆ ನಮ್ಮ ಜವಾಬ್ದಾರಿ ಎಲ್ಲಿವರೆಗೂ ಇದೆ ಅಂತಂದರೆ, ಈ ಜವಾಬ್ದಾರಿಯಿಂದ ನಾವು ನಮ್ಮ ದೇಶವನ್ನು ಕೂಡ ಸುರಕ್ಷಿತವಾಗಿ ಇಟ್ಕೊಳ್ಬೇಕಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಿಜ ಹೌದು. ಯಾಕೆ ಅಂತಂದರೆ ಸೈಬರ್ ಪ್ರಪಂಚ ಎಲ್ಲಿದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೀವೆಲ್ಲರೂ ನಿಮ್ಮ ಕೈಯನ್ನು ನೋಡ್ಕೋಬೇಕು. ಯಾಕೆ ಅಂದರೆ ಆ ಸೈಬರ್ ಪ್ರಪಂಚ ನಿಮ್ಮ ಕೈಯಲ್ಲಿದೆ, ನಿಮ್ಮ ಮೊಬೈಲ್ಗಳು. ಪ್ರತಿಯೊಂದು ಇಂಟರ್ನೆಟ್ನಲ್ಲಿ ಕನೆಕ್ಟ್ ಆಗುವಂತಹ ಎಲ್ಲ ಡಿವೈಸಸ್ಸು ಇವತ್ತೊಂದು ಸೈಬರ್ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾ ಇದೆ. ನಮ್ಮನ್ನು ಮಣಿಸೋದಿಕ್ಕೆ ಅದು ಆರ್ಮಿ ಮೂಲಕ ಆಗಿರಬಹುದು, ಅಥವಾ ನೀರಿನ ಮೂಲಕ ನೇವಿಯನ್ನು ಮಣಿಸೋದಾಗಿರಬಹುದು, ಅಥವಾ ಏರ್ನ ಮೂಲಕ ಅಂದರೆ ಏರ್ ಫೋರ್ಸ್ನ ಮಣಿಸೋದಾಗಿರ್ಬಹುದು. ಇದು ಯಾವುದು ಸಾಧ್ಯ ಆಗ್ತಾ ಇಲ್ಲ ಅಂತ ಪಾಕಿಸ್ತಾನಕ್ಕೆ ಗೊತ್ತಾದಾಗ ಅವರು ನೋಡ್ಕೊಂಡಿರುವಂತಹ ಇನ್ನೊಂದು ಪ್ರಪಂಚ ಅಂತಂದರೆ ಈ ಸೈಬರ್ ಪ್ರಪಂಚ. ಹೌದು, ಸೈಬರ್ ಪ್ರಪಂಚದ ಮೂಲಕ ಯಾಕೆ ನಾವು ಈ ದೇಶವನ್ನು ಹಾಳು ಮಾಡಬಾರ್ದು, ಹಾಗೆಯೇ ಈ ಸೈಬರ್ ಅಟ್ಯಾಕಿಂದ ನಾವು ಯಾಕೆ ಇವರನ್ನು ಹೆದರಿಸಬಾರ್ದು ಅನ್ನೋದು ಅವರ ಯೋಚನೆ ಆಗಿದೆ. ಸೈಬರ್ ಯುದ್ಧ ಅಂತ ಕೇಳಿದಾಗ ಮೇಡಮ್ ಅದೇನು ಮಹಾ ಆಗುತ್ತೆ ಅಂತ ಎಲ್ಲರ ಒಂದು ಯೋಚನೆ ಇವತ್ತು ಕಾಣುತ್ತೆ. ಬಹುಶಃ ನಿಮಗೆ ಅಂದಾಜೇ ಇರಲ್ಲ, ಸೈಬರ್ ಯುದ್ಧ ಅಂತ ನೋಡಿದಾಗ ಅದು ನಾವು ನೋಡಿದಂಥ ವರ್ಲ್ಡ್ ವಾರ್ 1 and 2 ಯಾವುದಿತ್ತು ಅದಕ್ಕಿಂತ ಅಧ್ವಾನವಾಗಿ, ಅದಕ್ಕಿಂತ ಭೀಕರವಾಗಿ ನಮ್ಮ ಕಣ್ಮುಂದೆ ಬರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹೌದು. ಯಾಕೆ ಅಂತ ಕೇಳ್ತೀರಾ? ಇವತ್ತು ನೀವು ನಾವು ಯೋಚನೆ ಮಾಡಿದ್ರೆ ಯಾವ ಒಂದು ಜಾಗದಲ್ಲಿ ನಾವು ಇಂಟರ್ನೆಟ್ಟಲ್ಲಿ ಕನೆಕ್ಟ್ ಆಗಿಲ್ಲ ಹೇಳಿ ನೋಡೋಣ. ಹಾಗೆಯೇ ಇಂಟರ್ನೆಟ್ ಇಲ್ದಿರ ಯಾರು ಜೀವನ ಮಾಡ್ತಾ ಇದ್ದಾರೆ ಅದನ್ನು ಹೇಳಿ. ಸೊ ಇದು ಯಾವುದು ಇಲ್ಲ ಅಂತಂದಾಗ ನಮ್ಮನ್ನು ಮಣಿಸೋದಕ್ಕೆ, ನಮ್ಮನ್ನು ಹಾಳು ಮಾಡೋದಕ್ಕೆ ಇರುವಂಥ ಒಂದು ಪ್ರಪಂಚ ಈ ಸೈಬರ್ ಪ್ರಪಂಚವನ್ನು ತಮ್ಮ ಕೈಗೆ ತಗೊಂಡು ಆ ಮೂಲಕ ನಮ್ಮನ್ನು ಮಣಿಸೋದು ಒಂದು ದಾರಿ ಅಂತ ಇವ್ರುಗಳ ಯೋಚನೆ ಆಗಿದೆ. ಅದನ್ನು ಹೇಗೆ ಮಾಡ್ತಾರೆ? ಸೈಬರ್ ಅಟ್ಯಾಕ್ ಅಂತ ಕೇಳಿದಾಗ ಬಹುಶಃ ಸಾಕಷ್ಟು ಜನರ ತಲೆಯಲ್ಲಿ ಬರೋದು ಮೋಸ್ಟ್ಲಿ ಯಾವುದೋ ಒಂದು ಸರ್ವರಿಗೆ ಅಟ್ಯಾಕ್ ಮಾಡಬಹುದು, ಯಾವುದೋ ಒಂದು ರ್ಯಾನ್ಸಮ್ ಅಟ್ಯಾಕ್ ಮಾಡಬಹುದು, ಅಥವಾ ಡಿಡಾಸ್ ಅಟ್ಯಾಕ್ ಮಾಡಬಹುದು, ಯಾವುದೋ ಒಂದು ಸರ್ವರ್ನ ಬ್ಲಾಸ್ಟ್ ಮಾಡ್ಬೋದು, ಇಷ್ಟೇ ತಾನೇ ಅಂತ. ಇಲ್ಲ, ಹಾಗಲ್ಲ. ಸೈಬರ್ ಪ್ರಪಂಚ ಅಂತ ಬಂದಾಗ ಖಂಡಿತವಾಗ್ಲೂ ಇದು ಒಂದು ಭಾಗ ಅಷ್ಟೇ, 0.000.1% ಇದು. ಅದನ್ನು ಬಿಟ್ಟು ಏನು ಮಾಡ್ತಾರೆ ನಮ್ಮ ಡೇಟಾಗಳು ಅಂದರೆ, ನಾವು ನೀವು ಇವತ್ತು ಇದ್ದೀವಿ ಅಂದರೆ ನಮ್ಮ ಜೊತೆ ಡೇಟಾಗಳಿದೆ. ನನ್ನ ಸೆನ್ಸಿಟಿವ್ ಡೇಟಾ, ನಿಮ್ಮ ಸೆನ್ಸಿಟಿವ್ ಡೇಟಾ, ನಮ್ಮ ಸರ್ಕಾರದ data, army data, navy data ಎಲ್ಲಗಳಿದೆ. ಆ ಡೇಟಾಗಳನ್ನು ಕದಿಯೋದು, ಆ ಡೇಟಾವನ್ನು ಹಾಳು ಮಾಡೋದು, ಇದು ಒಂದು ಕಡೆ ಆದರೆ ಸಾಮಾನ್ಯ ಜನರ ಡೇಟಾ ಇದೆ ಅಲ್ವಾ? ಈ ಸಾಮಾನ್ಯ ಜನರ ಡೇಟಾ ತಗೊಂಡು ಅವ್ರೇನು ಮಾಡ್ತಾರೆ? ಇದು ಎಲ್ಲರ ಪ್ರಶ್ನೆ. ಈ ಸಾಮಾನ್ಯ ಜನರ ಡೇಟಾ ತಗೊಂಡು ಒಂದು ಬೇರೆ ಕಡೆಗೆ ಮಾರಾಟ ಮಾಡ್ತಾರೆ. ಯಾಕೆ ಅಂತಂದರೆ ಇವತ್ತು ಸೈಬರ್ ಅಪರಾಧ ಆಗ್ತಾ ಇದೆ. ಬೆಳಗಾಗೆದ್ದು ಯಾರೋ ಒಬ್ಬ ಕ್ರೆಡಿಟ್ ಕಾರ್ಡ್ ಅವ್ನು ನನಗೆ ಫೋನ್ ಮಾಡ್ತಾನೆ, ಹೋಮ್ ಲೋನ್ ಕೊಡ್ತೀನಿ ಅಂತ ಹೇಳ್ತಾನೆ ಅಂದರೆ ಅವನಿಗೆ ನನ್ನ ಫೋನ್ ನಂಬರ್ ಎಲ್ಲಿಂದ ಸಿಕ್ತು, ಅವನಿಗೆ ನಾನು ಯಾರು ಅಂತ ಹೇಗೆ ಗೊತ್ತು?
ಹೇಗೆ ಸಿಕ್ತು? ಹೌದು ಹೌದು.
ಇದು ಸೈಬರ್ ಡೇಟಾವನ್ನು ಕದ್ದು ಅದನ್ನು ಮಾರಾಟ ಮಾಡುವಂತಹ ಒಂದು ಅಟ್ಯಾಕ್. ಇದರಿಂದ ಅವ್ರುಗಳು ನಮ್ಮಲ್ಲಿನ ಡೇಟಾಗಳನ್ನು ತಗೊಳ್ತಾರೆ. ಡೇಟಾಗಳನ್ನು ತಗೊಂಡು ಇವಾಗ ಸೇ ಫಾರ್ ಎಕ್ಸಾಂಪಲ್, ನಮ್ಮ ಹಿಂದೂ ಹೆಣ್ಣು ಮಕ್ಕಳು, ಎಷ್ಟು ಹಿಂದೂ ಹೆಣ್ಣು ಮಕ್ಕಳಿಗೆ ನಾವು ಮದುವೆ ಮಾಡೋದಕ್ಕೋಸ್ಕರ ನೋಡ್ತಾ ಇದ್ದೀವಿ ಅಂತ ಹೇಳಿ ನಾವು ಆನ್ಲೈನಲ್ಲಿ ಫೀಡ್ ಮಾಡಿದ್ದೀವಿ.
ಹೌದು ಹೌದು ಹೌದು.
ಎಷ್ಟು ಮ್ಯಾಟ್ರಿಮೋನಿಯಲ್ ಸೈಟ್ ಇದೆ. ಆ ಡೇಟಾಗಳನ್ನೆಲ್ಲ ತಗೊಂಡ್ರೆ ಅವರು ಎಷ್ಟು ಜನ ಹೆಣ್ಣು ಮಕ್ಕಳು ಮದುವೆಗಾಗಿ ಕಾಯ್ತಾ ಇದ್ದಾರೆ, ಅವರಿಗೆ ಯಾವ ರೀತಿಯಾದ ಜಾಲವನ್ನು ಬೀಸಬೇಕು ಅನ್ನೋದು ಒಂದು ಸೈಬರ್ ಅಟ್ಯಾಕ್ ಎಷ್ಟು ಸರ್ವೇ ಸಾಮಾನ್ಯ ಇದು ಅಲ್ವಾ?
ಹೌದು ಹೌದು.
ಸೊ ಆ ಡೇಟಾ ಎಲ್ಲಿ ಸಿಗ್ತಾ ಇದೆ? ಆನ್ಲೈನಲ್ಲಿ. ಹಾಗೆಯೇ ಸಾಕಷ್ಟು ಸೆಲೆಬ್ರಿಟಿಗಳು ಇವತ್ತಿದ್ದಾರೆ. ನಮ್ಮ ಸೆಲೆಬ್ರಿಟಿಗಳಿಗೆ ಯಾವ್ಯಾವ ರೀತಿಯಾದ ಹೆಲ್ತ್ ತೊಂದರೆಗಳಿದೆ ಅಂತ ಯಾರೂ ಹೇಳೋದೇ ಬೇಡ. ಒಂದು ಹೆಲ್ತ್ ಸೆಕ್ಟರಿನ ಡೇಟಾವನ್ನು ಹ್ಯಾಕ್ ಮಾಡಿದ್ರೆ ಅವರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದಾದ ನಂತರ ಯಾವ ಒಂದು ನಮ್ಮ ಹೆಲ್ತ್ ತೊಂದರೆಗೆ ಯಾವ ರೀತಿಯಾದ ಮೆಡಿಸಿನನ್ನು ನಾವು ಇವತ್ತು ಉಪಯೋಗಿಸ್ತಾ ಇದ್ದೀವಿ, ಆ ಎಲ್ಲ ಫಾರ್ಮುಲಾಗಳು ನಮ್ಮ ಹೆಲ್ತ್ ಸೆಕ್ಟರಲ್ಲಿದೆ ಇವತ್ತು. ಆ ಫಾರ್ಮುಲಾಗಳನ್ನು ತಗೊಂಡು ಫೇಕ್ ಮೆಡಿಸಿನನ್ನು ಮಾರಿ ನಮಗೆ ಮಾರಾಟ ಮಾಡೋದು ಇದು ಸಾಧ್ಯ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗ್ಲೂ ಸಾಧ್ಯ ಇದೆ.
ಹ್ಮ್
ಇದು ಯಾವುದನ್ನು ನಾವು ನೋಡ್ತಾ ಇದ್ದೀವಿ ಇದೆಲ್ಲವೂ ಸರ್ವೇ ಸಾಮಾನ್ಯ ಅನಿಸುತ್ತೆ, ಆದರೆ ವೆರಿ ಸೆನ್ಸಿಟಿವ್ ಮತ್ತು ತುಂಬಾ ಕ್ರೂಷಿಯಲ್ ಆಗಿರುವಂಥ ಅಟ್ಯಾಕ್ಗಳಿದು.
ಹ್ಮ್
ಇದರ ಜೊತೆಗೆ ನಮ್ಮ ಬ್ಯಾಂಕ್ಗಳಲ್ಲಿ ಇರುವಂಥ ದುಡ್ಡು ನೀವೆಲ್ಲ ನೋಡ್ತಾ ಇದ್ದೀರಾ.
ಹ್ಮ್
ದಿನಾ ಬೆಳಗ್ಗೆ ಎದ್ದು ಇವತ್ತು ಒಂದು ಸಣ್ಣ ಕ್ಯಾಲ್ಕುಲೇಷನ್ ಅಂತಾನೆ ತಗೊಳ್ಳೋಣ.
ಹೌದು
ಇಡೀ ಕರ್ನಾಟಕದಲ್ಲಿ ನಾವು 7 ಕೋಟಿ ಜನ ಇದ್ದೀವಿ.
ಹೌದು,
7 ಕೋಟಿ ಜನ ದಿನಾಗ್ಲೂ ಒಂದೊಂದು ರೂಪಾಯಿ ಅಂತೆ ಅವ್ರ ಬ್ಯಾಂಕಿಂದ ಕಳ್ಕೊತಿದ್ದಾರೆ ಅಂದರೆ ಯಾರು ಹೋಗಿ ನನ್ನ ಬ್ಯಾಂಕಲ್ಲಿ 1 ರೂಪಾಯಿ ಕಳೆದು ಹೋಗಿದೆ ಅಂತ ಕೇಳ್ತಾರೆ?
ಕಳೆದೋಗಿದೆ. ಹೌದು ಹೌದು,
ನಿಮ್ಮ Paytm 1 ರೂಪಾಯಿ ಹೋಗಿದ್ರೆ ನೀವು ಕೇಳಲ್ಲ,
ಕೇಳಲ್ಲ.
GPayಯಿಂದ ಹೋದರೆ ಕೇಳಲ್ಲ. 1 ರೂಪಾಯಿ 7 ಕೋಟಿ ಜನರಿಂದ ಕಿತ್ಕೊಂಡ್ರು ಅಂದರೆ ಎಷ್ಟು ದುಡ್ಡನ್ನು ತಗೊಳ್ತಾ ಇದ್ದಾರೆ?
ಕೋಟಿ.
ಈ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ?
ಹ್ಮ್
ಟೆರರಿಸ್ಟ್ನ ಬೆಳೆಸೋದಕ್ಕೆ ಈ ದುಡ್ಡು ಹೋಗ್ತಾ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹೌದು. ಅಂದರೆ ಸೈಬರ್ ಅಟ್ಯಾಕ್ ಎಲ್ಲ ಆಗ್ತಾ ಇದೆ, ನಮ್ಮದೇ ಮೂಗಿನ ಕೆಳಗಡೆ ಆಗ್ತಾ ಇದೆ.
ಹ್ಮ್
ಇದು ಸೈಬರ್ ಅಟ್ಯಾಕ್ಸ್. ಇದರ ಜೊತೆಗೆ ಈಗ ಸೋಷಿಯಲ್ ನೆಟ್ವರ್ಕ್ಗಳಲ್ಲಿ ಈಗ ಪ್ರೆಸೆಂಟ್ ಸಿಚುವೇಶನಲ್ಲಿ ಆಗ್ತಾ ಇರೋದು ಏನು ಅಂತಂದರೆ, ಇಂಡಿಯಾ ಹಾಗೂ ಪಾಕಿಸ್ತಾನದ ಮಧ್ಯೆ ನಡೀತಾ ಇರುವಂತಹ ಈ ದಂಗೆಯ ವಿಷಯಗಳನ್ನು ಒಂದಷ್ಟು ಫೇಕ್ ನ್ಯೂಸ್ಗಳನ್ನು ಹಾಕೋದಕ್ಕೆ ಶುರು ಮಾಡಿದ್ದಾರೆ.
ಹೌದು ಹೌದು.
ಈಗ ನಾನು ಒಂದು 8-10 ಗಂಟೆ ಕೆಳಗೆ ನೋಡಿದಂಥ ಒಂದು ಫೇಕ್ ನ್ಯೂಸ್ ಏನಂತಂದರೆ, ನಮ್ಮ ಏರ್ ವೆಪನ್ ಏನಿತ್ತು ಅಂದರೆ ಯುದ್ಧ ವಿಮಾನ ಏನಿತ್ತು, 5 ಯುದ್ಧ ವಿಮಾನವನ್ನು ನಾವು ಹೊಡೆದು ಹಾಕಿದ್ದೀವಿ ಅಂತ ಪಾಕಿಸ್ತಾನದವರು ಹಾಕಿದಂಥ ಮೆಸೇಜ್.
ಹ್ಮ್ ಹ್ಮ್
ಇದು ಎಷ್ಟರ ಮಟ್ಟಿಗೆ ಸತ್ಯ? ಯಾಕೆಂತಂದರೆ ಪಾಕಿಸ್ತಾನದ ಡಾನ್ ನ್ಯೂಸ್ ಚಾನಲ್ ಆಗಿರಬಹುದು, ISRP ಆಗಿರಬಹುದು, ಇವರು ಸೆಂಡ್ ಮಾಡ್ತಾ ಇರುವಂತಹ ಈ ಫೇಕ್ ಮೆಸೇಜ್ಗಳನ್ನು ನಮ್ಮಲ್ಲಿ ಎಷ್ಟು ಜನ ಫಾರ್ವರ್ಡ್ ಮಾಡ್ತಾ ಇದ್ದಾರೆ?
ಹಾಂ ಹ್ಮ್ ಮಾಡ್ತಾ ಹಾಂ
ನೀವು ಇದೇ ಒಂದು ಫೀಲ್ಡಲ್ಲಿ ಇರೋದ್ರಿಂದ ಒಬ್ಬ ಎಡಿಟರ್ ನೋಡಿ ಆ ಕಂಟೆಂಟ್ನ ಎಡಿಟ್ ಮಾಡಿಲ್ಲ ಅಂದರೆ ಅದು ಫೇಕು ಅಂತ ನಿಮಗೆ ಅರ್ಥ ಆಗುತ್ತೆ.
ಹ್ಮ್ ಪರಾಮರ್ಶೆ. ಹೌದು ಹೌದು, ಪರಾಮರ್ಶೆ ಮಾಡುವಷ್ಟು ವಿವೇಚನೆ ಇಲ್ಲ ಆಗಿದೆ.
ಸಾಮಾನ್ಯ ಜನಕ್ಕೆ ಏನು ಅರ್ಥ ಆಗುತ್ತೆ? ಖಂಡಿತವಾಗ್ಲೂ ಇಲ್ಲ. ಸೊ ಈ ರೀತಿ ಫೇಕ್ ನ್ಯೂಸ್ಗಳು ಹರಿದಾಡ್ತಾ ಇದೆ.
ಹ್ಮ್
ಇದು ಇಂಡಿಯಾ ಮತ್ತು ಪಾಕಿಸ್ತಾನದ ಯುದ್ಧದ ಮಧ್ಯದಲ್ಲಿ ಈ ಒಂದು ಗಾದೆ ಇದೆಯಲ್ಲ,
ಹ್ಮ್ ಹ್ಮ್
ಮದುವೆನಲ್ಲಿ ಉಂಡೋನೆ ಜಾಣ ಅಂತ, ಕಂಡೋರ್ ಮದುವೆನಲ್ಲಿ ಉಂಡೋನೆ ಜಾಣ ಅಂತ, ಆ ರೀತಿ ಇವ್ರುಗಳ ಯುದ್ಧದ ಮಧ್ಯದಲ್ಲಿ ಈ ಸೈಬರ್ ಅಪರಾಧವನ್ನು ಮಾಡೋರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕ್ಯೂರಿಯಸ್ ಆಗಿ ಲಿಂಕ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಹಾಂ
ಅಂದರೆ ನಿನ್ನೆ ರಾತ್ರಿ ಪಾಕಿಸ್ತಾನದ ಮೇಲೆ ಹಾಕಿದಂಥ ಬಾಂಬಿನ ವಿಷಯ ನಿಮಗೆ ತಿಳಿಬೇಕಾ, ಈ ಲಿಂಕನ್ನು ಕ್ಲಿಕ್ ಮಾಡಿ.
ಇಲ್ಲಿ ಕ್ಲಿಕ್ ಮಾಡಿ. ಹಾಂ
ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನ್ ಹ್ಯಾಕ್ ಆಗುತ್ತೆ ಹೊರತು ಅಲ್ಲಿ ವಿಷಯ ಏನೂ ಬರಲ್ಲ.
ಹ್ಮ್ ಹೌದು.
ಇದ್ರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತು?
ಹಾಗೆ ವಿಡಿಯೋನ ನೋಡಿ ಅಂತಾರೆ, ಪಿಕ್ಚರ್ ಇದೆ ನೋಡಿ ಅಂತಾರೆ.
ಹ್ಮ್ ಹೌದು ಹೌದು.
ಪಹಲ್ಗಾಮ್ ಅಟ್ಯಾಕ್ ಆದಾಗಿಂದಿನಿಂದನೂ ಮೊದಲನೇ ದಿನದಿಂದನೂ ನಾನು ನೋಡ್ತಾ ಇರೋದೇನು ಅಂದರೆ, ಈ ರೀತಿ ಫೇಕ್ ಕಂಟೆಂಟ್ ಇರುವಂತಹ ಲಿಂಕ್ಗಳು ತುಂಬ ಸ್ಪ್ರೆಡ್ ಆಗ್ತಾ ಇದೆ.
ಓಕೆ.
ಇದು ಒಂದು ರೀತಿಯಾದ ಸೈಬರ್ ಅಟ್ಯಾಕೆ.
ಹ್ಮ್
ಯಾಕೆ ಅಂತಂದರೆ ಇವತ್ತು ನಮ್ಮ ಪ್ರತಿಯೊಂದು ಸಿಸ್ಟಮ್ಮು ಇಂಟರ್ನೆಟ್ ಮೂಲಕನೇ ನಡೀತಾ ಇರೋದು.
ಹ್ಮ್
ಆ ಇಂಟರ್ನೆಟ್ಟನ್ನು ಹ್ಯಾಕ್ ಮಾಡಬೇಕು ಅಂತಂದರೆ ಯಾವುದಾದ್ರೂ ಒಂದು ಮಾಲ್ವೇರೋ, ವೈರಸ್ಸೋ, ಇನ್ಯಾವುದೋ ಒಂದು ಟ್ರಾಜನನ್ನು ನಮ್ಮಲ್ಲಿ ಇನ್ಸ್ಟಾಲ್ ಮಾಡಬೇಕು.
ಹ್ಮ್
ಅದನ್ನು ಇನ್ಸ್ಟಾಲ್ ಮಾಡೋದಕ್ಕೆ ಈಸಿಯಾದ ದಾರಿ ಅಂದರೆ ಇದೆಲ್ಲ.
ಓಕೆ.
ಸೊ ಇದೆಲ್ಲವನ್ನು ನಾವು ನೋಡ್ತಾ ಹೋದರೆ ಸೈಬರ್ ದಾಳಿ ಅಂತ ಬಂದಾಗ ಯಾವುದು ದೊಡ್ಡದಾಗಿ ಒಂದು ಬಾಂಬ್ ಹಾಕ್ದಂಗೆ ನಡೆಯಲ್ಲ.
ಹಾಕ್ತಾರೆ. ಹೌದು ಹೌದು.
ಆದರೆ ಚಿಕ್ಕ ಚಿಕ್ಕದಾಗಿ ಎಲ್ಲ ಕಡೆನೂ ಈಗಾಗಲೇ ಸಾಕಷ್ಟು ಶುರು ಆಗ್ಬಿಟ್ಟಿದೆ ಇವತ್ತು.
ಹೌದು. ಫಾರ್ ಎಕ್ಸಾಂಪಲ್, ಇವಾಗ ನೀವು ಹೇಳ್ದಾಗೆ ವಾಟ್ಸಪ್ಪಲ್ಲಿ ಅನ್ನೋನ್ ನಂಬರಿಂದ ಮೆಸೇಜ್ ಬರುವಂಥದ್ದು, ಈ ಲಿಂಕ್ ಕ್ಲಿಕ್ ಮಾಡಿ ಅನ್ನುವಂಥದ್ದು, ಈ ಥರದ್ದೆಲ್ಲ ತುಂಬ ನಡೀತಾ ಇದೆ. ಹಾಗೆ ಇನ್ನಷ್ಟು ಸಾಮಾಜಿಕ ಮಾಧ್ಯಮಗಳಲ್ಲೂ ಬರ್ತಾ ಇದೆ, ಇದು ಫೇಕ್ ನ್ಯೂಸು ನಂಬೇಡಿ ಅನ್ನೋದು ಪ್ರಸಾರ ಮಾಡ್ತಾ ಇದೆ. ಬಟ್ ಅದಕ್ಕಿಂತ ನೆಗೆಟಿವ್ ಆಲ್ವೇಸ್ ಅಟ್ರಾಕ್ಟ್ಸ್ ಅನ್ನೋದು ಒಂದು ಮಾತು. ಸೊ ಇವಾಗ ಈ ದಾಳಿಗಳು ನಡೀತಾ ಇದೆ, ಇದಕ್ಕೆ ಸಾರ್ವಜನಿಕರು ಹೇಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಬೇಕು?
ಮೊದಲನೇದು, ಯಾವುದೇ ಒಂದು ನ್ಯೂಸ್ ನಿಮಗೆ ಬಂತು ಅಂತ ಅಂದರೆ, ಅದು ನಿಮ್ಮ ವಾಟ್ಸಪ್ ಆಗಿರಬಹುದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಬೇರೆ ಯಾವುದೇ ಸೋಷಿಯಲ್ ನೆಟ್ವರ್ಕ್ ಆಗಿರಬಹುದು, ಎಸ್ಪೆಷಲಿ ಆರ್ಮ್ಡ್ ಫೋರ್ಸಸ್ ಬಗ್ಗೆ ಅಂದರೆ ನಾನು ಆಗಲೇ ಹೇಳ್ದಂಗೆ ನಮ್ಮ ಒಂದು ಏರ್ಕ್ರಾಫ್ಟ್ಗಳನ್ನು ಹೊಡೆದು ಹಾಕಿದ್ರು ಅಥವಾ ಬೇರೆ ಇನ್ನೊಂದು ಏನೋ ಆಯಿತು, ಬಾಂಬ್ ಹಾಕಿದ್ರು, ಈ ಥರದ್ದು ಯಾವುದೇ ವಿಷಯ ಬಂದ್ರೂ ಅದು ನಮ್ಮ ಸರ್ಕಾರದಿಂದ ಬಂದಂತಹ ವಿಷಯನ ಅನ್ನೋದನ್ನು ಖಾತ್ರಿಪಡಿಸ್ಕೊಳ್ಳಿ.
ಹಾಂ.
ಎರಡನೇದು, ಅದು ಸರ್ಕಾರದಿಂದ ಬಂದಿಲ್ಲ ಅಂತಂದಾಗ ದಯವಿಟ್ಟು ಅದನ್ನು ಡಿಲೀಟ್ ಮಾಡಿ, ಅದನ್ನು ಬಿಟ್ಟುಬಿಟ್ಟು 100 ಜನಕ್ಕೆ ಫಾರ್ವರ್ಡ್ ಮಾಡಬೇಡಿ. ಇದರ ಜೊತೆಗೆ ಬರುವಂತಹ ಕ್ಯೂರಿಯಸ್ ವಿಷಯ ಅಂದರೆ ಈ ಒಂದು ನ್ಯೂಸ್ ಲಿಂಕ್ಗಳೇನಿರುತ್ತೆ, ಕ್ಯೂರಿಯಸ್ ಆಗಿ ಬರುವಂತಹ ನ್ಯೂಸ್ ಲಿಂಕ್ಗಳನ್ನು ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ 100 ಅಲ್ಲ 1000 ಸಲ ಯೋಚನೆ ಮಾಡಿ. Before you click, stop, think and connect ಅಂತ ನಾವು ಹೇಳ್ತೀವಿ.
ಹ್ಮ್.
ದಯವಿಟ್ಟು ಒಂದು ಸತಿ ಯೋಚನೆ ಮಾಡಿ ಆಮೇಲೆ ಕನೆಕ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ಸತಿ ಫೋನ್ ಹ್ಯಾಕ್ ಆದಮೇಲೆ ಅದನ್ನು ಮತ್ತೆ ತಿರ್ಗಾ ಸ್ವಸ್ಥಿತಿಗೆ ತೊಗೊಂಡು ಬರೋದು ಬಹಳ ಕಷ್ಟ ಇದೆ.
ಹೌದು ಹೌದು.
ಸೊ ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ನೀವು.
ಹ್ಮ್
ಇದರ ಜೊತೆಗೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ಎಷ್ಟೋ ಜನ ನಾನು ಈಗ ಕಳೆದ ಒಂದು 6-7 ದಿನದಿಂದ ನೋಡ್ತಾ ಇರೋದು, ಗಮನಿಸ್ತಾ ಇರೋದು ಏನು ಅಂತಂದರೆ, ಯಾರೋ ಪಾಕಿಸ್ತಾನಿಯವರು ಹಾಕಿದಂಥ ಅವರ ಒಂದು ಕಂಟೆಂಟನ್ನು ಇವರು ನೋಡಿ ಇವ್ರು ಹೇಗೆ ಮಾತಾಡಿದ್ರಂತೆ, ಇವ್ರು ಹೀಗೆ ಮಾಡಿದ್ರಂತೆ ಅಂತ ಅವರನ್ನು ಹೀರೋ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಹಾಂ.
ಯಾಕೆ ಅವ್ರನ್ನ ಯಾಕೆ ಹೀರೋ ಮಾಡ್ತಾ ಇದ್ದೀರಾ? ಎರಡನೇದು, ಆ ಥರ ಯಾವುದಾದ್ರೂ ಅಸಭ್ಯವಾದ ಮೆಸೇಜ್ ಕಾಣಿಸ್ತು ಅಂತಂದರೆ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಮಾಡಿ.
ಹ್ಮ್ ಹ್ಮ್
ಅದೇ ರೀತಿ ಫೇಕ್ ನ್ಯೂಸು ನಮ್ಮ ಆರ್ಮ್ಗಳ ಬಗ್ಗೆ, ಆರ್ಮಿನ ಬಗ್ಗೆ ಅಥವಾ ಬೇರೆ ಯಾವುದರ ಬಗ್ಗೆ ಆದರೂ ವಿಷಯ ಕಾಣಿಸ್ತು ಅಂತಂದರೆ ರೆಸ್ಪೆಕ್ಟಿವ್ ಪರ್ಸನ್ನಿಗೆ ಹೋಗಿ ಅದನ್ನು ಕಂಪ್ಲೇಂಟ್ ಮಾಡೋದನ್ನು ಬಿಟ್ಟು ನೀವು ಅದನ್ನು ಫಾರ್ವರ್ಡ್ ಮಾಡಬೇಡಿ. ಆಮೇಲೆ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಅದರ ಜೊತೆಗೆ ಮನೆಯಲ್ಲಿರುವಂತಹ ಹಿರಿಯರು ಮತ್ತು ಕಿರಿಯರು ಅವರಿಗೆ ಈ ವಿಷಯದ ಬಗ್ಗೆ ಗಮನಕ್ಕೆ ತನ್ನಿ ನೀವು. ಅಂದರೆ ಬೇಡದೇ ಇರುವಂಥ ಲಿಂಕ್ಗಳನ್ನು ಕ್ಲಿಕ್ ಮಾಡೋದು, ಅದರಿಂದ ಡೌನ್ಲೋಡ್ ಮಾಡ್ಕೊಳ್ಳೋದು, ಏನೋ ವಿಡಿಯೋ ನೋಡೋಕ್ಕೆ ಹೋಗೋದು, ಇದನ್ನು ಮಾಡಬೇಡಿ.
ಗೊತ್ತಿಲ್ಲದೆ ಇರುವಂತಹ ನಂಬರು, ಎಸ್ಪೆಷಲಿ +96 971 972 ಈ ಥರ ನಂಬರ್ಗಳಿಂದ ಬರ್ತಾ ಇದೆ ನನಗೆ ಕಾಲು ಅಂತಂದಾಗ ವಿಡಿಯೋ ಕಾಲ್ಗಳು ವಿಶೇಷವಾಗಿ ಎತ್ತಿ ಅಟೆಂಡ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಿಲ್ಲದೆ ಇರೋ ನಂಬರ್ ಅದು ಅನ್ನೋನ್ ನಂಬರು. ಏಕೆಂತಂದರೆ ಎಲ್ಲ ನಂಬರ್ಗೂ ನಮಗೆ ಸಿಮ್ ಬೇಕಾಗಿಲ್ಲ.
ಹಾಂ.
ನಾವು ವರ್ಚುವಲ್ ನಂಬರ್ಸ್ ಅಂತ ತೊಗೊಳ್ತೀವಿ. ವರ್ಚುವಲ್ ನಂಬರ್ ತೊಗೊಂಡು ಭಾರತದಲ್ಲೇ ಕೂತ್ಕೊಂಡು ಪಾಕಿಸ್ತಾನಿ ನಂಬರು ಅಂತ ತೋರಿಸ್ಕೊಂಡು ಕೂಡ ಕಾಲ್ ಮಾಡ್ತಾರೆ.
ಓಕೆ.
ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಫೇಕ್ ನಂಬರಿಂದ ಬರುವಂತಹ ಕಾಲ್ಗಳನ್ನು ಅಟೆಂಡ್ ಮಾಡಬೇಡಿ. OTP ಬ್ಲಾಸ್ಟ್ಗಳು ತುಂಬ ಜಾಸ್ತಿ ಆಗ್ತಾ ಇದೆ. SMS blast ಅಂತ ಕರಿತೀವಿ ನಾವು. ಸುಮ್ಮನೆ ನಿಮಗೆ ಒಂದು 100 OTP ಬರುತ್ತೆ, ನೀವು ಯಾವುದಕ್ಕೂ ಅಪ್ಲೈಯೇ ಮಾಡಿರಲ್ಲ.
ಹ್ಞೂ.
ನೀವೇನು ಮಾಡ್ತೀರಾ, ಅಯ್ಯೋ ಇದೇನೋ ಬರ್ತಾ ಇದೆ ಅದೇನೋ ಬರ್ತಾ ಇದೆ ಅಂತ ಗಾಬರಿಯಾಗಿ ಯಾವುದೋ ಲಿಂಕನ್ನ ಕ್ಲಿಕ್ ಮಾಡೋಕ್ಕೆ ಹೋಗ್ತೀರಾ. OTP SMS bomb ಅನ್ನೋದು ಸಾಮಾನ್ಯ ಆಗಿಬಿಟ್ಟಿದೆ ಕಳೆದ 3-4 ದಿನದಿಂದ. ನಿಮಗೆ ಕಂಟಿನ್ಯೂಸ್ ಆಗಿ OTP ಬರ್ತಿದೆ ಅಂದರೆ ಗಾಬರಿ ಆಗಬೇಡಿ, ಸ್ಟೇ ಕಾಮ್. ಆ ಮೆಸೇಜಸ್ ಏನು ಬಂದಿದೆ ಅದನ್ನು ಡೈರೆಕ್ಟಾಗಿ ಡಿಲೀಟ್ ಮಾಡಿ, ಗಾಬರಿ ಪಡೋದು ಬೇಡ. SMS bombers ಜೊತೆಗೆ ನಿಮಗೆ ಇಮೇಲ್ ಬಾಂಬರ್ಸ್ ಜಾಸ್ತಿ ಬರ್ತಾ ಇದೆ. ಅಂದರೆ ನಿಮ್ಮ ಮೇಲ್ ಬಾಕ್ಸಲ್ಲಿ ಅನ್ನೆಸೆಸರಿ ಮೇಲು ಒಂದು 100 ಬಂದು ಕುತ್ಕೊಳ್ತಾ ಇದೆ.
ಮೇಲ್ ಬಾಕ್ಸ್.
ತಲೆ ಕೆಡಿಸ್ಕೊಳ್ಬೇಡಿ, ನಥಿಂಗ್ ಟು ವರಿ. ಕರೆಕ್ಟಾದ ಆ್ಯಂಟಿವೈರಸ್ನ ಇನ್ಸ್ಟಾಲ್ ಮಾಡ್ಕೊಂಡಿರಿ, ಆ್ಯಂಟಿ ಸ್ಪ್ಯಾಮ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಹಾಗೇನೇ ಅದು ನಿಮ್ಮ ಆಫೀಸ್ ಲ್ಯಾಪ್ಟಾಪ್ ಆಗಿತ್ತು, ಅದು ಆಫೀಸ್ ಇಮೇಲ್ ID ಆದರೆ ತಕ್ಷಣ ಟೆಕ್ನಿಕಲ್ ಟೀಮಿಗೆ ಇನ್ಫಾರ್ಮ್ ಮಾಡಿ, ಅವರು ಇಮೇಲ್ ಸೆಕ್ಯೂರಿಟಿನ ಟೈಟನ್ ಮಾಡ್ತಾರೆ. ಇದರ ಜೊತೆಗೆ ನಿಮ್ಮ ಮೊಬೈಲ್ಗಳಲ್ಲಿ ಸೇಫ್ಟಿ ಆ್ಯಂಡ್ ಎಮರ್ಜೆನ್ಸಿ ಅಂತ ಒಂದು ಟ್ಯಾಬ್ ಇದೆ.
ಹೌದು.
ವೆರಿ ಸಿಂಪಲ್, ಎರಡೇ ಸ್ಟೆಪ್ಪಲ್ಲಿ ಹೇಳ್ತೀನಿ ನಿಮಗೆ. ಅದು iOS ಆಗಿರ್ಬೋದು, ಆ್ಯಂಡ್ರಾಯ್ಡ್ ಆಗಿರ್ಬೋದು. ಸೆಟ್ಟಿಂಗ್ಸ್ಗೆ ಹೋಗಿ ಸೇಫ್ಟಿ ಆ್ಯಂಡ್ ಎಮರ್ಜೆನ್ಸಿ ಅಂತ ವರ್ಡನ್ನೇ ಟೈಪ್ ಮಾಡಿ ಅದರ ಸೆಟ್ಟಿಂಗ್ಸಿಗೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ಅದರಲ್ಲಿ ಅಲರ್ಟ್ನ ಆನ್ ಮಾಡಿ ಇಟ್ಕೊಳ್ಳಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ಈಗ ನಮಗೆ ತಲುಪೋದಕ್ಕೆ ಇರುವಂತಹ ಈಸಿಯಾದ ವಿಧಾನ ಅಂದರೆ ಬ್ರಾಡ್ಕಾಸ್ಟ್ ಅಂತ ಕರಿತೀವಿ, ಪುಷ್ ಮೆಸೇಜಸ್ ಅಂತ ಕರಿತೀವಿ.
ಹೌದು.
ಆ ರೀತಿ ನಿಮಗೆ ಮೆಸೇಜನ್ನು ಕಳಿಸಿದ್ರು ಅಂದರೆ ನಿಮ್ಮ ಈ emergency and safety alerts on ಆಗಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಫೋನಿಗೆ ಮೆಸೇಜ್ ಬರುತ್ತೆ. ಸರ್ಕಾರದಿಂದ ಬರುವಂಥದ್ದು, ಡಾಟಿಂದ ಬರುವಂಥದ್ದು ಮೆಸೇಜ್ಗಳು ನಿಮಗೆ ಬರುತ್ತೆ. ಅಂದರೆ ವೆಕೇಟ್ ಮಾಡಿ ಅಥವಾ go to a safer zone, ಅದೇನೇ ಇದ್ರೂ ನಿಮಗೆ ಬರುತ್ತೆ.
ಹ್ಞೂ ಹ್ಞೂ.
ಹಾಗೆ ಸೈರನ್ ಆನ್ ಆಗಿದೆ ಅಂತಂದಾಗ ಸರ್ಕಾರ ಹೇಳಿದಾಗೆ ತಕ್ಷಣವೇ ಮನೆಯ ಎಲ್ಲ ಲೈಟ್ಗಳನ್ನು ಆಫ್ ಮಾಡಿ, ಉರಿತಾ ಇರುವಂತಹ ಅಂದರೆ ಸ್ಟವ್ ಆಗಿರ್ಬೋದು, ಒಲೆ ಆಗಿರ್ಬೋದು, ಬೇರೆ ಯಾವುದೋ ಆಗಿರ್ಬೋದು, ಎಸ್ಪೆಷಲಿ ಮೈಕ್ರೋವೇವ್ ಓವನ್ಸು, ರೆಫ್ರಿಜಿರೇಟರ್ಸು, ಏಕೆಂದರೆ ಎಲ್ಲ ಇವಾಗ ಸ್ಮಾರ್ಟ್ ಡಿವೈಸಸ್ ಆಗಿರೋದ್ರಿಂದ ಇವುಗಳನ್ನು ಸ್ವಿಚ್ ಆಫ್ ಮಾಡಿ, ನಿಮ್ಮ ಮನೆಯ ಕಿಟಕಿಗಳನ್ನು ಬಂದ್ ಮಾಡಿ. ಯಾತಕ್ಕೆ ಇದು ಅಂತ ಕೇಳಿದಾಗ, ಏರ್ ಅಟ್ಯಾಕ್ ಆದಾಗ ಏರ್ನಲ್ಲಿ ಅಂದರೆ ಒಂದು ಮೇಲ್ಗಡೆ ಫ್ಲೈಟಲ್ಲಿ ನೀವು ಕೂತ್ಕೊಂಡು ಕೆಳಗಡೆ ನೋಡಿದಾಗ ಲೈಟ್ ಇದ್ದರೆ ಮಾತ್ರ ಆ ಜಾಗ ಅವ್ರಿಗೆ ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯ.
ಓಕೆ.
ಅದನ್ನು ಬ್ಲ್ಯಾಕ್ಔಟ್ ಮಾಡಿದಾಗ ಅವರು ಅಲ್ಲಿ ಬಾಂಬ್ ಹಾಕೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಈಸಿಯಾದ ವಿಧಾನ, ಇದೊಂದು ಎಕ್ಸಸೈಸ್ ಅಂತ ಕರೀತಾರೆ. ಮಾಕ್ ಡ್ರಿಲ್ ಮಾಡಿಸ್ತಾ ಇರೋದು ಇದನ್ನೇ.
ಹೌದು ಹೌದು.
ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಮನೆ ಮಕ್ಕಳಿಗೆ ಹೇಳ್ಕೊಡಿ, ಗಾಬರಿ ಆಗೋದು ಬೇಡ.
ಹ್ಞೂ.
ಮತ್ತು ನಮ್ಮ ದೇಶನ ನಾವು ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ಇದೆಲ್ಲ ನಾವು ಮಾಡಬೇಕಾಗಿರೋ ಕೆಲಸ.
ಹೌದು ಹೌದು.
ಏಕೆಂದರೆ ಸೈಬರ್ ಪ್ರಪಂಚದಿಂದ ನಾವು ಹೊರಬಂದು ನಾವು ಜೀವನವನ್ನೇ ನೋಡ್ತಾ ಇಲ್ಲ ಇವತ್ತು.
ಹೌದು ಹೌದು.
ಸೊ ಹಾಗಾಗಿ ಇದೆಲ್ಲ ಒಂದಷ್ಟು ಇಂಪಾರ್ಟೆಂಟ್ ಸ್ಟೆಪ್ಸ್ ಆಗುತ್ತೆ.
ಓಕೆ.
ಈಗ ನಮಗೆ ತಿಳಿದಿರೋ ಹಾಗೆ ಪಾಕಿಸ್ತಾನಿಗಳು ನಮ್ಮನ್ನು ಓವರ್ ಆಲ್ ಒಂದು ದೇಶವಾಗಿ ನಿಂತು ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಾರಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹೌದು. ಏಕೆಂದರೆ ನಾವು ಇನ್ನೊಂದು 10 ದಿನ ಅಥವಾ 15 ದಿನದಲ್ಲಿ ಅವ್ರು ನಮಗೆ ಬಾಂಬ್ ಹಾಕೋದಾಗಲಿ, ನಾವು ಅವ್ರಿಗೆ ಬಾಂಬ್ ಹಾಕೋದಾಗಲಿ ಇದೆಲ್ಲವೂ ನಿಂತು ಹೋಗ್ಬೋದು. ಆದರೆ ಈ ಸೈಬರ್ ಅಟ್ಯಾಕು ಮತ್ತು ನಮ್ಮನ್ನು ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡೋದಿದೆಯಲ್ಲ, ಇದು ಸ್ವಲ್ಪ ಲಾಂಗ್ ಟರ್ಮಿಗೆ ಹೋಗುತ್ತೆ ಅನ್ನೋದು ಎಲ್ಲರ ಚರ್ಚೆ ಮಧ್ಯೆ ನಡೀತಾ ಇದೆ. ಯಾಕೆಂತಂದರೆ ಈ ಚರ್ಚೆನಲ್ಲಿ ಏನು ನೋಡ್ತಾ ಇದೀವಿ ನಾವು ಅಂತಂದರೆ, ಸ್ಪೆಸಿಫಿಕ್ ಸೆನ್ಸಿಟಿವ್ ಡೇಟಾ ಅವ್ರು ನಮ್ಮಿಂದ ಏನು ಎತ್ಕೊಳ್ತಾ ಇದ್ದಾರೆ, ಆ ಡೇಟಾಗಳನ್ನೆಲ್ಲ ಯಾವ ರೀತಿಯಾಗಿ ಉಪಯೋಗಿಸಬಹುದು, ನಾಳೆ ದಿನ ಇಂಡಿವಿಜುವಲ್ ಆಗಿ ನಮ್ಮನ್ನು ಟಾರ್ಗೆಟ್ ಮಾಡಬಹುದು. ಆ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡಿದಾಗ ಎಸ್ಪೆಷಲಿ ಯಂಗ್ಸ್ಟರ್ಸ್, ಇವರಿಗೆ ಯಾವ ರೀತಿಯಾಗಿ ಬ್ರೈನ್ ವಾಶ್ ಮಾಡಬಹುದು ನಮ್ಮ ಯಂಗ್ಸ್ಟರ್ಸ್ಗೆ, ಅದು ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು. ಯಾಕೆಂದರೆ ಇವತ್ತಿನ ನಮ್ಮ ಈ ಮಕ್ಕಳೇ ನಾಳಿನ ಪ್ರಜೆಗಳವರು, ಅವರೇ ನಮ್ಮ ದೇಶನ ಕಾಪಾಡ್ಕೊಂಡು ಹೋಗಬೇಕು.
ಹೌದು.
ಸೊ ಅವರಿಗೀಗ ಎಜುಕೇಟ್ ಮಾಡ್ಬೇಕು ನಾವು. ನಮ್ಮ ಸ್ಕೂಲಲ್ಲಾಗಲಿ ಕಾಲೇಜ್ಗಳಲ್ಲಾಗಲಿ ಇವತ್ತು ನಾವು ಹೇಗೆ ಸೈನ್ಸು ಮ್ಯಾಥ್ಸು ಅಂತ ಹೇಳ್ತೀವೋ, CyberSecurity ವೆರಿ ಇಂಪಾರ್ಟೆಂಟ್ ಇವತ್ತು. CyberSecurityAwareness ನಮ್ಮ ಮಕ್ಕಳಿಗೆ ಬೇಕು. ಏಕೆಂದರೆ ಟ್ಯಾಬ್ ಇಟ್ಕೊಂಡೇ ಅವ್ರು ಇವತ್ತು ಎಲ್ಲ ಕೆಲಸನೂ ಮಾಡಬೇಕು ಸ್ಕೂಲಲ್ಲಿ.
ಹೌದು ಹೌದು.
ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡಿದಾಗ ಅವರು ಯಾವ ರೀತಿ ರಿಯಾಕ್ಟ್ ಆಗ್ತಾ ಇದ್ದಾರೆ, ಏಕೆಂದರೆ ಅದು ಸೋಷಿಯಲ್ ಮೀಡಿಯಾ ಮೂಲಕ ಆಗಿರಬಹುದು, ಒಂದು ಫ್ರೆಂಡ್ ಆಗಿ ಕನೆಕ್ಟ್ ಆಗಬಹುದು ನಿಮಗೆ, ಅಥವಾ ವಾಟ್ಸಾಪಲ್ಲಿ ನಿಮ್ಮನ್ನು ಕನೆಕ್ಟ್ ಆಗ್ಬೋದು, ಅಥವಾ ಇನ್ಸ್ಟಾಗ್ರಾಮಲ್ಲಿ ಕನೆಕ್ಟ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್. ಹೌದು
ನಿಮ್ಮ ಮಗು ಏನು ಮಾಡ್ತಾ ಇದ್ದಾನೆ ಅನ್ನೋದು ನಿಮಗೆ ಗೊತ್ತೇ ಆಗಲ್ಲ.
ಹೌದು.
ಏಕೆಂದರೆ ಇವತ್ತಿನೆಲ್ಲ ಜನರಲ್ಲಿ ಇರುವಂತಹ ಅಭ್ಯಾಸ ಏನು ಅಂತಂದರೆ, ಒಂದು 5-6 ವರ್ಷದ ಮಗುನೂ ರೂಮಲ್ಲಿ ತನ್ನನ್ನು ತಾನು ಲಾಕ್ ಮಾಡಿಕೊಂಡು ಟ್ಯಾಬ್ ಯೂಸ್ ಮಾಡ್ತಾ ಇರ್ತಾನೆ, ಅಥವಾ ಆ ಮಗು ಮಾಡ್ತಾ ಇರ್ತಾಳೆ. That is not recommended. ತಂದೆ ತಾಯಿಯರಲ್ಲಿ ಕೇಳ್ಕೊಳ್ಳೋದು ಏನು ಅಂದರೆ, ಅದು ಎಷ್ಟೇ ನಿಮಗೆ ಕಷ್ಟ ಆಗಿದ್ರೂ ದಯವಿಟ್ಟು ಮಕ್ಕಳು ಟ್ಯಾಬಲ್ಲಿ ಏನಾದರೂ ಮಾಡ್ತಿದ್ದಾರೆ ಅಥವಾ ಫೋನಲ್ಲಿ ಏನಾದ್ರು ಮಾಡ್ತಿದ್ದಾರೆ, ಲ್ಯಾಪ್ಟಾಪಲ್ಲಿ ಏನಾದ್ರು ಮಾಡ್ತಿದ್ದಾರೆ ಅಂದರೆ ಅವ್ರ ಜೊತೆ ಕೂತ್ಕೊಳ್ಳಿ, ಅವ್ರು ಏನು ಮಾಡ್ತಿದ್ದಾರೆ ನೋಡಿ. ಹಾಗೆಯೇ ಈ ಒಂದು ಉಡಾಫೆಯ ಸ್ಟೇಟ್ಮೆಂಟ್ ಕೊಡೋದನ್ನು ಬಿಟ್ಬಿಡಿ. ನಾನು ಸಾಕಷ್ಟು ಜನರ ಹತ್ರ ಮಾತಾಡಿದಾಗ ಅವ್ರು ಅಂತಾರೆ, ಮೇಡಮ್ ನನಗೇನು ಗೊತ್ತಿದೆ ಸೈಬರ್ ಕಂಪ್ಯೂಟರ್ ಬಗ್ಗೆ, ಅದು ನನಗೂ ಬೇಕಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ತಂದೆ ತಾಯಂದ್ರಾಗಿ ನಿಮಗೆ ಬೇಕೇ ಬೇಕಿವತ್ತು, ನೀವು ಕಲ್ತ್ಕೊಳ್ಳೇಬೇಕು. ಇಲ್ಲ ಅಂದರೆ ಫೋನ್ ಕೊಡಿಸ್ಬೇಡಿ ಮಕ್ಕಳಿಗೆ, ಯಾಕೆಂದರೆ ನೀವು ಕೊಡಿಸದೇ ಇದ್ರೂ ಬೇರೆ ಯಾರ್ದೋ ಯೂಸ್ ಮಾಡ್ತಾರೆ.
ಹಾಂ. ಹೌದು.
So no option. ಮಕ್ಕಳಿಗೆ ನೀವು ಫೋನು, ಲ್ಯಾಪ್ಟಾಪು, ಟ್ಯಾಬು ಕೊಡಿಸಿದ್ದೀರಾ ಅಂದರೆ ನೀವು ಒಂದಷ್ಟು ಅರ್ಥಕೊಳ್ಳಿ. ಹಾಗೆಯೇ ಅವ್ರು ಯಾವ್ಯಾವ ವೆಬ್ಸೈಟಿಗೆ ಹೋಗ್ತಾ ಇದ್ದಾರೆ, ಸೋಷಿಯಲ್ ನೆಟ್ವರ್ಕಲ್ಲಿ ಹೇಗೆ ಕನೆಕ್ಟ್ ಆಗ್ತಾ ಇದ್ದಾರೆ, ಹಾಗೆಯೇ ಅವರ ಫ್ರೆಂಡ್ಸು ಅಂತ ಹೇಳೋರು ಸೋಷಿಯಲ್ ನೆಟ್ವರ್ಕಲ್ಲಿ ಯಾರು, ಅದು ಬಹಳ ಮುಖ್ಯ.
ಹಾಂ. ಹಾಂ.
ಯಾಕೆಂತಂದರೆ ಒಂದು ಫೇಕ್ ಪ್ರೊಫೈಲನ್ನು ಇಟ್ಕೊಂಡು ಸಾಕಷ್ಟು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಈಗಾಗಲೇ ಗುರಿಯಾಗೋಗಿದ್ದಾರೆ.
ಹೌದು.
ಸೊ ಅದನ್ನು ಮುಂದುವರ್ಸೋದು ಬೇಡ. ಮಕ್ಕಳು ಆದಷ್ಟು ನಿಮ್ಮ ಕಣ್ಣು ಮುಂದೆ ಕೂತ್ಕೊಂಡೇ ಆಪ್ರೇಟ್ ಮಾಡಲಿ. ಎರಡನೇದು, ಅವರಿಗೆ ಈ ಒಂದು ಡಿಜಿಟಲ್ ಟೈಮ್ ಅನ್ನೋದೇನಿದೆ, ಇಂಟರ್ನೆಟ್ ಟೈಮ್ ಅನ್ನೋದೇನದು, ಅದನ್ನು ದಯವಿಟ್ಟು ಕೊಡಿ. ಹಾಗೆ ನಾವು ಈಗಾಗಲೇ 4-5 ವರ್ಷದಿಂದ ನಮ್ಮ ಜೊತೆಗೆ ಸೇರಿದಂತಹ ಎಲ್ಲ ಟೀಮ್ಗಳಿಗೂ ಅಡ್ವೈಸ್ ಮಾಡೋದೇನು ಅಂತಂದರೆ, ನಮ್ಮ ಭಾರತದಲ್ಲಿ ಉಪವಾಸ ಮಾಡೋದು ಬಹಳ ಒಂಥರ ಗೊತ್ತಿರೋದು, ವೆರಿ ಕಾಮನ್.
ಕಾಮನ್.
ಯಾವುದೋ ಒಂದು ದೇವರಿಗೆ ಅಂತ ನಾವು ಉಪವಾಸ ಮಾಡೇ ಮಾಡ್ತೀವಿ.
ಹೌದು.
ನಾವು ಇದನ್ನು ಈಗ ಸೈಬರ್ ಪ್ರಪಂಚದಲ್ಲಿ ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್.
ನೀವು ಸೈಬರ್ ಫಾಸ್ಟಿಂಗ್ ಮಾಡೋದಕ್ಕೆ ಶುರು ಮಾಡಿ.
ಹ್ಮ್ ಹ್ಮ್
ನೀವು ಮಾಡಿ, ಮಕ್ಕಳಿಗೂ ಮಾಡಿಸಿ. ಸೈಬರ್ ಫಾಸ್ಟಿಂಗ್ ಏನು? Very simple. ವಾರದಲ್ಲಿ ಒಂದು ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಅಥವಾ 24 ಗಂಟೆ ನಿಮ್ಮ ಫೋನು ಇಂಟರ್ನೆಟ್ಟನ್ನು ದೂರ ಇಟ್ಟು ಮನೆ ಜನರ ಜೊತೆ ಇರಿ. Very simple.
Very nice.
ಯಾಕೆಂದರೆ ಮಾನಸಿಕವಾಗೂ ಒಳ್ಳೆಯದು, ಹಾಗೇನೆ ನಿಮ್ಮ ಮಕ್ಕಳಿಗೆ ನಿಮ್ಮ ಇಂಪಾರ್ಟೆನ್ಸ್ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಹಾಗೇನೆ ನಿಮ್ಮ ಮನಸ್ಥಿತಿನೂ ಹತೋಟಿಗೆ ಬಂದ್ಬಿಡುತ್ತೆ.
ಹೌದು
ಸೊ ಹಾಗಾಗಿ ಈ ಸೈಬರ್ ಫಾಸ್ಟಿಂಗ್ ಅನ್ನೋದು ವಾರದಲ್ಲಿ ಒಂದಿನ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಇದನ್ನು ನಾವು ಈಗಾಗಲೇ ಸಾಕಷ್ಟು ಸ್ಕೂಲು ಕಾಲೇಜ್ಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಶುರು ಮಾಡಿದ್ದೀವಿ, ನಮ್ಮ ರಾಷ್ಟ್ರೀಯ ಮಟ್ಟದಲ್ಲೂ ಶುರು ಮಾಡಿದ್ದೀವಿ, ಎಲ್ರಿಗೂ ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ಸೈಬರ್ ಫಾಸ್ಟಿಂಗ್ ಮಾಡಿ ದಯವಿಟ್ಟು. ಏಕೆಂತಂದರೆ ನಾವು ಉಪವಾಸ ಇದು ಎಲ್ಲ ಮಾಡ್ಕೊಂಡು ಬಂದಿರುವಂಥ ದೇಶನೇ,
ಹೌದು
ಉಪವಾಸ ಮಾಡಿನೇ ನಮ್ಮ ದೇಶದ ಒಂದು ಇದನ್ನು ಗೆದ್ಕೊಂಡಂಥವ್ರು ನಾವು.
ಹೌದು ಹೌದು,
ಅಂಥದ್ರಲ್ಲಿ ಇವತ್ತು ಸೈಬರ್ ಫಾಸ್ಟಿಂಗ್ ಯಾಕೆ ಮಾಡ್ತೀವಿ ಅಂತಂದರೆ, ಒಂದು ನಮ್ಮನ್ನು ನಾವು ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ, ಎರಡನೇದು ನಮ್ಮ ದೇಶದ ಸುರಕ್ಷತೆಗೋಸ್ಕರ.
ಖಂಡಿತ. ನೀವು ಇವಾಗ ಮಾತಾಡ್ತಾ ಹೇಳಿದ್ರಿ ಕಾಲೇಜು ಮಕ್ಕಳು ಅಂತೇಳಿ. ಹಾಗೆ ಇವಾಗ ಬಂದಿರೋ ಸುದ್ದಿ ಪ್ರಕಾರ ಅಂದರೆ ಪಾಕಿಸ್ತಾನದವರು ಕಾಲೇಜು ಮತ್ತು ಶಾಲೆ ಇದನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂಥೇಳಿ, ಇದ್ರ ಬಗ್ಗೆ ಒಂದಿಷ್ಟು.
ಖಂಡಿತವಾಗ್ಲೂ ಅವರ ಟಾರ್ಗೆಟು ಶಾಲೆ ಮತ್ತು ಕಾಲೇಜು ಯಾಕೆ ಅಂತ ಕೇಳಿದ್ರೆ, ಒಂದು ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿ ಮಕ್ಕಳಿಗೆ ಅಂತ ಬಂದಾಗ ನಾವು ಹೆದರ್ತೀವಿ.
ಹೌದು,
ಏನೇ ವಿಷಯ ಆಗಲಿ ಮಕ್ಕಳಿಗೆ ಅಂತ ಬಂತು ಅಂದರೆ ನಾವು ಹೆದರ್ತೀವಿ. ಅದು ಸರ್ಕಾರನೇ ಆಗಿರಬಹುದು ಅಥವಾ ಶಿಕ್ಷಕರೇ ಆಗಿರಬಹುದು ಅಥವಾ ಪೋಷಕರೇ ಆಗಿರ್ಬೋದು, ನಾವು ತಲೆ ಬಗ್ಬಿಡ್ತೀವಿ.
ಪೇರೆಂಟ್ಸ್.
ಹಾಗಾಗಿ ಒಂದು ಮಕ್ಕಳನ್ನ ಟಾರ್ಗೆಟ್ ಮಾಡೋದು, ಎರಡನೇದು ಈಸಿ ಟಾರ್ಗೆಟ್, ಅವ್ರಿಗೆ ಮ್ಯಾನಿಪುಲೇಟ್ ಮಾಡೋದು ಈಸಿ.
ಹ್ಞೂ ಹ್ಞೂ
ನಾವು ಸೋಷಿಯಲ್ ಇಂಜಿನಿಯರಿಂಗ್ ಟೂಲ್ ಅಂತ ಏನು ಕರಿತೀವಿ ಅದನ್ನು ಇಲ್ಲಿ ಪ್ರಯೋಗ ಮಾಡೋದು ಅವರು ಈಸಿ.
ಹ್ಞೂ
ಯಾಕೆಂತಂದರೆ ಬೇರೆ ದೇಶದಕ್ಕೆ ಕಂಪೇರ್ ಮಾಡಿದ್ರೆ ಭಾರತದಲ್ಲಿ ಮಕ್ಕಳನ್ನ ಮ್ಯಾನಿಪುಲೇಟ್ ಮಾಡೋದು ಸ್ವಲ್ಪ ಸುಲಭ ಅಂತ ಅವರ ಒಂದು ಇದು.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಒಂದು ಅಲ್ಲಿ ನೆಟ್ವರ್ಕ್ನಲ್ಲಿರುವಂತಹ ಡೇಟಾ ತಗೊಳ್ಳೋದು, ಎರಡನೇದು ಅದನ್ನು ಅವರ ಹತೋಟಿಗೆ ಇಟ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ
ಯಾಕೆಂದರೆ ನಾಳೆ ದಿನ ನಾನು ನಿಮ್ಮ ಶಾಲೆಯಲ್ಲಿ ಯಾವುದೋ ಒಂದು ಬಾಂಬನ್ನ ಇಂಪ್ಲಾಂಟ್ ಮಾಡಿದ್ದೀನಿ, ನಿಮಗೆ ಜ್ಞಾಪಕ ಇರ್ಬೋದು, ಈ ಥರದ್ದು ಸಾಕಷ್ಟು ನಡೀತು.
ಹ್ಞೂ ತುಂಬ ಇನ್ಸಿಡೆನ್ಟ್ಸ್ ಆಗಿದೆ.
ಸೊ ಬಾಂಬನ್ನು ಇಂಪ್ಲಾಂಟ್ ಮಾಡಿದ್ದೀನಿ ನಾನು, ನೀವು ಆ ಬಾಂಬ್ ಬ್ಲಾಸ್ಟ್ ಆಗಬಾರ್ದು ಅಂತಂದರೆ ನನಗೆ ಈ ಥರದ ಒಬ್ಬ ಅಪರಾಧಿಯನ್ನು ಬಿಟ್ಕೊಡ್ಬೇಕು ಪಾಕಿಸ್ತಾನಿಯನ್ನು ಅಂತ ಕೇಳ್ತಾನೆ ಅಂತಂದರೆ ಖಂಡಿತವಾಗ್ಲೂ ನಾವು ಒಪ್ಪಬೇಕಾಗುತ್ತೆ. ಅದು ಆಗಬಾರ್ದು ಅಂತಂದರೆ ದಯವಿಟ್ಟು ಎಲ್ಲ ಶಾಲಾ ಕಾಲೇಜುಗಳು ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಸೈಬರ್ ಸುರಕ್ಷತೆ ಬಗ್ಗೆ ಗಮನ ಹರಿಸಿ. ನಿಮ್ಮ ಕಂಪ್ಯೂಟರ್ ಲ್ಯಾಬ್ಸ್ ಆಗಿರಬಹುದು, ಸಿಸ್ಟಮ್ಸ್ ಆಗಿರಬಹುದು, ವೆಬ್ಸೈಟ್ಸ್ ಆಗಿರಬಹುದು, ಅಥವಾ ನೀವು ಏನೇನು ಡಿಜಿಟಲ್ ಸ್ಪೇಸನ್ನು ಅಕ್ವೈರ್ ಮಾಡ್ಕೊಂಡಿದ್ರು ಅದು ಎಷ್ಟು ಸುರಕ್ಷಿತವಾಗಿದೆ, ನಿಮ್ಮ ಸಿಸೋಗಳಿದಾರಾ ಇಲ್ಲ ಅಂತಂದರೆ ಥರ್ಡ್ ಪಾರ್ಟಿ ಸಿಸೋಗಳಿಂದ ಅಡ್ವೈಸ್ ತಗೊಳ್ಳಿ, ಸೇಫಾಗಿ ಇಟ್ಕೊಳ್ಳೋದು. ಏಕೆಂತಂದರೆ ನಿಮ್ಮ ಶಾಲೆನ ಮಾತ್ರ ಅಲ್ಲ, ಮಕ್ಕಳ ಜೊತೆಗೆ ದೇಶವನ್ನು ಕೂಡ ಹೌದು.
ಹೌದು, ಖಂಡಿತ ಖಂಡಿತ ಮೇಡಮ್. ಎಷ್ಟೊಂದು ಮಾಹಿತಿಯನ್ನು ಒಂದೇ ಹೊಸಲ್ಲಿ ದಪ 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 ಅಂತ ಕೊಟ್ಬಿಟ್ರೆ ಮೇಡಮ್.
ಯಾಕೆಂದರೆ ಇವತ್ತು ತುಂಬ ಚರ್ಚೆ ನಡೀತಾ ಇದೆ, ಬೆಳಿಗ್ಗೆಯಿಂದನೂ ನೋಡ್ತಾ ಇದ್ದೀವಿ. ನಮ್ಮ ರಾಷ್ಟ್ರೀಯ ಸೆಕ್ಯೂರಿಟಿ ಅಡ್ವೈಸರ್ ಅಜಿತ್ ಡೋವಲ್ ಕೂಡ ಹೇಳಿದ್ದಾರೆ, ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಆದಷ್ಟು ಸೈಬರ್ ದಾಳಿ ನಡೀತಾ ಇದೆ, ಎಚ್ಚರಿಕೆಯನ್ನು ವಹಿಸ್ಕೊಂಡಿರಿ ಅಂತೇಳಿ. ಸೊ ಇದನ್ನು ನೀವು ಹೇಳ್ದಾಗೆ ನಾವು ಮನೆ ಮಂದಿ ಎಲ್ಲರಿಗೂ ಮಾಹಿತಿಯನ್ನು ತಿಳಿಸ್ಬೇಕಾಗತ್ತೆ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿರೋರಿಗೆ ಅವ್ರು TV ನೋಡಲ್ಲ ಅಥವಾ ಯೂಟ್ಯೂಬ್ ನಮ್ಮ ಚಾನಲ್ ನೋಡಲ್ಲ, ಈ ಥರದ್ದಿರುತ್ತೆ. ಇದು ನಾವು ಹೇಳ್ತಾ ಇರೋದು ನಮ್ಮ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಆಗಿ ಅನ್ನೋ ಕಾರಣದಿಂದ ಅಲ್ಲ. ಈ ಮಾಹಿತಿ ಮೇಡಮ್ ಹೇಳಿದ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ಸ್ಪ್ರೆಡ್ ಆಗಲಿ. ಯಾಕೆಂದರೆ ದೇಶ ರಕ್ಷಣೆ ನಾವು ಗಡಿ ಭಾಗಕ್ಕೆ ಹೋಗಿ ಮಾಡಲಿಕ್ಕಾಗಲ್ಲ, ಅಟ್ಲೀಸ್ಟ್ ಕೂತಲ್ಲೇ ಈ ಸೇವೆಗಳನ್ನು ನಾವು ಸಲ್ಲಿಸ್ಬೋದು ಅಂತ ಹೇಳ್ತೀನಿ. ಮೇಡಮ್, ತುಂಬ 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 ಧನ್ಯವಾದಗಳು, ತುಂಬ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you madam.